ಹೌದು ಸರ್, 12ನೇ ಶತಮಾನ ಜಕಣಾಚಾರ್ಯವರೇ ಕೆತ್ತನೆ ಮಾಡಿರೋಂಥ ದೇವಸ್ಥಾನ ಸರ್ ಇದು.
ಹಾಂ, 12ನೇ ಶತಮಾನದ. ಹಾಂ, ಜಕಣಾಚಾರ್ಯ.
ಜಕಣಾಚಾರ್ಯವರೇ ಕೆತ್ತನೆ ಮಾಡಿರೋ ದೇವಸ್ಥಾನ. ಇಲ್ಲಿ ಮೂಲತಃ ಈ ದೇವಸ್ಥಾನ ಬಂದುಬಿಟ್ಟು ಜಕಣಾಚಾರ್ಯವರೇ ಕೆತ್ತನೆ ಮಾಡೋದು. ಇಲ್ಲಿ ಒಂದು ಶಿವನ ಎದುರುಗಡೆ ಒಂದು ಲಾಂಛನ ಇದೆ. ಆ ಲಾಂಛನನೇ ಈ ಯಾರು ಕೆತ್ತನೆ ಮಾಡಿರೋದಂಥ ಒಂದು ದಾಖಲೆ ಅಂತಂದರೆ ಅದು ಬಹುಶಃ ಚಾಲುಕ್ಯರ ಕಾಲದಲ್ಲಿ ಕೆತ್ತಿರುವಂಥ ದೇವಸ್ಥಾನ ಅಂತ ಹೇಳಿ ವಿಚಾರಿಸಲ್ಪಟ್ಟಿರ್ತವೆ. ಮೂಲತಃ ಏನೇ ಕಾರ್ಯಕ್ರಮ ಮಾಡಿದ ಮೇಲೆ ಇಲ್ಲಿ ಶಿವನ ದೇವಸ್ಥಾನವು ಒಂದು ಪಾವಿತ್ರ್ಯತೆ ಇಂಪಾರ್ಟೆಂಟ್ ಆಗಿರ್ತದೆ. ಭಕ್ತಾದಿಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ಬಸವಣ್ಣನಿಗೆ ಪಾವಿತ್ರ್ಯತೆ ಜಾಸ್ತಿ ಇರುತ್ತದೆ. ಹಾಗಾಗಿ ಭಕ್ತರ ಭಾವನೆ ಈಶ್ವರನ ಮೇಲೆ ತುಂಬ ವ್ಯಕ್ತಿತ್ವವಾಗಿರಬೇಕು ಮತ್ತು ಭಕ್ತಿ ಭಾವವಂತರಾಗಿ ಶಿವನ ದರ್ಶನವನ್ನು ಪಡೆದುಕೊಂಡು ಆಮೇಲೆ ಹರಕೆ ಅಂತ ಬರ್ತಾರೆ. ಇಲ್ಲಿ ನವರಾತ್ರಿ, ಇಲ್ಲಿ ಶಿವರಾತ್ರಿ ಮತ್ತು ಇದೇ ತಿಂಗಳು 22ನೇ ತಾರೀಕು ಕೊಟ್ಟೂರು ರಥೋತ್ಸವ ನಡೆಯುವ ಸಂದರ್ಭದಲ್ಲಿ ಇಲ್ಲಿ ಬಸವೇಶ್ವರನಿಗೆ ಕಂಕಣಧಾರಣೆ ಸೇವೆ ಅಂತ ಮಾಡುತ್ತೇವೆ. ಅದಂದರೆ ಒಂದು ಮನೆಯಲ್ಲಿ ಮದುಮಗನ ಟೈಪ್ ಹೆಂಗೆ ಮದುವಣಗಿತ್ತಿ ಹೆಂಗೆ ಶೃಂಗಾರ ಮಾಡುತ್ತೇವೋ ಶ್ರೀ ಮಲ್ಲಿಕಾರ್ಜುನ ಮತ್ತು ಶಿವ ನಂದಿಗೂ ಕೂಡ ಅದೇ ಥರ ಒಂದು ಅರಶಿನಧಾರೆ ಮುಖಾಂತರ ಮತ್ತು ಕಂಕಣ ಕಂಠೋತ್ಸವದ ಮುಖಾಂತರ ಶ್ರೀ ನಂದಿಗೆ ಅವತ್ತಿನಿಂದ 22ನೇ ತಾರೀಕಿನಿಂದ ಕೊಟ್ಟೂರು ರಥೋತ್ಸವದ ದಿನವೇ ಇಲ್ಲಿ ಜಾತ್ರೆಯ ಕಾರ್ಯಕ್ರಮಗಳು ಚಾಲನೆಗೊಳ್ತಿದ್ದಾವೆ. ಅಲ್ಲಿಂದ ಮುಕ್ತಾಯಗೊಂಡು ಶಿವರಾತ್ರಿ ಮತ್ತು ಓಕುಳಿ ಉತ್ಸವ ಅಂತೇಳಿ 9 ದಿನಗಳ ಕಾರ್ಯಕ್ರಮಗಳು ಈ ಪುಣ್ಯಕ್ಷೇತ್ರದಲ್ಲಿ ನಡೀತಿದೆ ಅಂತ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಕಂಕಣ ಧಾರಣೆಯದ್ದು ಒಂದು ಇಂಪಾರ್ಟೆನ್ಸ್ ಏನಪ್ಪ ಅಂದರೆ, ಯಾರಿಗೆ ಮದುವೆ ಆಗಿರೋದಿಲ್ಲ ಆ ಕಂಕಣ, ಮೂರು ಕಂಕಣಗಳನ್ನು ಯಾರಿಗೆ ದೊರೀತವೆ ಅದನ್ನು ಹಾಕ್ಕೊಂಡ್ರೆ ಕಂಕಣ ಧಾರಣೆ ಕೂಡಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಈ ಜನರಲ್ಲಿ ಭಾಳ ಇದೆ. ಅವತ್ತಿನ ದಿವಸ ಅಂದರೆ ಉಗಾದಿ ದಿವಸ ಕಂಕಣವನ್ನು ತೆಗೆದುಕೊಳ್ಳಲು ಬಹಳ ಜನ ಭಾಳ ಬರ್ತಾ ಇದ್ದಾರೆ. ಅದು ಯಾರಿಗೆ ದೊರೆಯುತ್ತೆ ಅವರ ಒಂದು ಕಂಕಣ ಧಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ.
ಎಲ್ಲಿಂದ ಎಲ್ಲಿಂದ ಬರ್ತಿರ್ತಾರೆ ಭಕ್ತರು ಇಲ್ಲಿ ಸುದೂರಿಂದ?
ಹಾಂ, ದೂರಿಂದ ಮಹಾರಾಷ್ಟ್ರದೇ ಇದ್ದಾರೆ.
ಹೆಚ್ಚಾನತ್ತಾಗಿ ಭಕ್ತರು ಬರೀ ನಮ್ಮ ಹಾವೇರಿ ಡಿಸ್ಟಿಕ್ಕಿಂದ ಮತ್ತು ರಾಣೆಬೆನ್ನೂರು ತಾಲೂಕು, ಆಮೇಲೆ ಈ ಕಡೆ ಹೊಸಪೇಟೆ ಭಾಗದಿಂದ ಅತಿ ಹೆಚ್ಚಾಗಿ ದಾವಣಗೆರೆ ಭಾಗದಿಂದಲೂ ಕೂಡ ಭಕ್ತಾದಿಗಳು ಬರ್ತಾಯಿದ್ದಾರೆ.
ಇಲ್ಲಿ ಲೋಕಲ್
ಬೆಂಗಳೂರಿಂದ ಮತ್ತು ತುಮಕೂರು, ತಿಪಟೂರಿಂದ, ಮತ್ತು ಈ ಕಡೆ ಶಿವಮೊಗ್ಗ ತಾಲೂಕು ಹೊನ್ನಾಳಿ ಈ ಥರ ಎಲ್ಲ ಸುತ್ತಮುತ್ತಲಿನ ಜನ ಕೂಡ ಈ ದೇವರ ದರ್ಶನಕ್ಕೆ ಬರ್ತಾರೆ ಸರ್. ಇದು ಏನಾಗಿದೆ ಅಂದರೆ ಮಳೆಯಲ್ಲಿ ಶೀತಲಗೊಂಡು ಮತ್ತು ಈ ಪುರಾತತ್ವ ಇಲಾಖೆಯವರು ಇಲ್ಲಿ ಸ್ವಲ್ಪ ಅದು ಸೀಡಿಂಗ್ ಕೂಡ ಆಗಿತ್ತು. ಆ ಸೀಡಿಂಗ್ ಆಗಿದ್ದರಿಂದ ಸಪೋರ್ಟಿವ್ ಆಗಿ ಭಕ್ತಾದಿಗಳು ಯಾವುದೇ ಥರ ತೊಂದರೆ ಆಗಬಾರ್ದು ಅಂತೇಳಿ ಈ ಸೀಡಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸರ್.
ಸಪೋರ್ಟಿಂಗ್.
ಹಾಂ, ಗರ್ಭಗುಡಿ ಹಿಂಭಾಗ
ಇಲ್ಲಿ ಗರ್ಭಗುಡಿಯಲ್ಲಿ ಎರಡು ಲೇಯರ್ ಇದೆ. ಔಟರ್ ಲೇಯರ್ ಅಷ್ಟೇ ಇದಾಗಿದೆ, ಇನ್ನರ್ ಲೇಯರ್ ಏನಾಗಿಲ್ಲ. ಒಳಗಡೆ ಒಂದು ಲೇಯರ್ ಇದೆ, ಅದಕ್ಕೆ ಅದು ಯಾವುದೇ ಆದಂಥ ಒಂದು ಹಾನಿಯಾಗಿಲ್ಲ. ಹೊರಗಡೆ ಲೇಯರ್ ಮಾತ್ರ ಸೆಟಲ್ಮೆಂಟ್ ಆಗಿದೆ.
ಸರ್. ಇಲ್ಲಿ ಲಾಂಛನ ಕೂಡ ಇದ್ದಾವೆ ಮತ್ತು ಅಲ್ಲಿ ಹಳಗನ್ನಗಳು ಕೂಡ ಇದ್ದಾವೆ ಒಳಗಡೆ, ದೇವಸ್ಥಾನದ ಒಳಗಡೆ.
ಲಿಪಿ
ಲಿಪಿ
ಹಾಂ, ಲಿಪಿಗಳು, ಆಮೇಲೆ ಕೆತ್ತನೆ ಮೂರ್ತಿಗಳು. ಇಲ್ಲಿ ಅವಾಗ ಯಾವಾಗ ಭಕ್ತಾದಿಗಳು ಬಂದು ಒಂದು ಚೋಳಪ್ಪ ಮೂರ್ತಿ ಅಂತ ಇದೆ ಒಳಗಡೆ, ಇವಾಗ ಒಳಗಡೆ ಇಟ್ಟಿದ್ದೀವಿ. ಆ ನಮ್ಮ ಮನೇಲಿ ಹಾವು ಚೋಳು ಬರಬಾರ್ದು ಅಂತೇಳಿ ಭಕ್ತಾದಿಗಳು ನಿಂತಲ್ಲೇ ಜಾಗದಲ್ಲಿ ಕಾಯನ್ನು ಒಡೆಯೋದು, ಬಾಳೆಹಣ್ಣು ಎಸೆಯೋದನ್ನು ಮಾಡ್ತಿದ್ರು. ಬಟ್ ಅದನ್ನು ಇವಾಗ ಬಂದು ಜನ ಈ ಒಂದು ಒಳ್ಳೆಯ ಅಭಿಪ್ರಾಯ ಬರೋದ್ರಿಂದ ಭಕ್ತಾದಿಗಳು ಯಾವುದೇ ತೊಂದರೆ ಆಗ್ಬಾರ್ದು. ಈ ದೇವಸ್ಥಾನವನ್ನು ಕಾಪಾಡಲು ಎಷ್ಟೋ ವರ್ಷ ಇತಿಹಾಸವಿದೆ. ಇಂಥ ಇತಿಹಾಸದ ದೇವಸ್ಥಾನವನ್ನು ನಾವು ಕಾಪಾಡ್ಕೊಳ್ಳಬೇಕು. ಈ ಸೌಭಾಗ್ಯ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದೆ ಅಂದರೆ ಅದು ನಮ್ಮ ಎಲ್ಲರ ಪುಣ್ಯ, ಭಕ್ತಾದಿಗಳ ಪುಣ್ಯ. ಹಾಗಾಗಿ ಅಂಥ ಒಂದು ಭಕ್ತಾದಿಗಳು ಮಾಡ್ತಕ್ಕಂಥ ತೊಂದರೆಗಳನ್ನು ತೆಗೆದು ಬದಿ ಒತ್ತಿಟ್ಟು ಈ ಒಂದು ಈ ಸುಕ್ಷೇತ್ರ ಪುಣ್ಯಕ್ಷೇತ್ರವನ್ನು ಈಗಾಗಲೇ ಚೆನ್ನಾಗಿ ಸಿಬ್ಬಂದಿಗಳಾಗಲಿ ಇಲ್ಲಿರ್ತಕ್ಕಂಥ ಕೆಲಸಗಾರರಾಗಲಿ ಒಂದು ಒಳ್ಳೆಯ ಅಭಿಪ್ರಾಯದಿಂದ ಅಚ್ಚುಕಟ್ಟಾಗಿ ಒಂದು ಕ್ಲೀನನ್ನು ಮೇಂಟೈನ್ ಮಾಡ್ಕೊಂತ ಈ ಒಂದು ಪುಣ್ಯಕ್ಷೇತ್ರವನ್ನು ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.